ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ಶ್ರೀ ಶ್ರೀನಿವಾಸ ಗುರೂಜಿಯ ನಮನಗಳನ್ನು ಸಲ್ಲಿಸುತ್ತೇನೆ. ನೋಡಿ, ಡಿಸೆಂಬರ್ ಮಾಸ ಭವಿಷ್ಯದಲ್ಲಿ ಕರ್ಕಾಟಕ ರಾಶಿ ಬಂದಾಗ ಕರ್ಕಾಟಕ ರಾಶಿಗೆ ಗುರುವಿನ ಬಲ ತುಂಬ ಚೆನ್ನಾಗಿದೆ. ಎಷ್ಟೋ ದಿನಗಳಿಂದ ಗುರುಬಲವಿಲ್ಲದೆ ಒದ್ದಾಡ್ತಾ ಇದ್ವಿ. ಕರ್ಕಾಟಕ ರಾಶಿ ನೋಡ್ಬೋದು ನೀವು. ನಾನು ಹೇಳುವಂಥದ್ದು ಒಂದು ಆರು ತಿಂಗಳು ಹಿಂದಕ್ಕೆ ಹೋದರೆ ಗುರುವಿನ ಬಲ ಇರಲಿಲ್ಲ. ಮದುವೆ ಮುಂಜಿಗಳು ಮಾಡೋಕೆ ಹೋದರೆ ಆಗ್ತಾ ಇರಲಿಲ್ಲ, ಶುಭ ಕಾರ್ಯಗಳು ಕೈಗೂಡ್ತಾ ಇರಲಿಲ್ಲ, ಮತ್ತು ಏನು ಪ್ರಯತ್ನ ಪಟ್ಟರು ಸಕ್ಸಸ್ ಆಗ್ತಾ ಇರಲಿಲ್ಲ. ಆದರೆ ಈಗ ಗುರುಬಲ ಬಂದಿದೆ ನಿಮಗೆ. ಆರು ತಿಂಗಳಿಂದಲೂ ಗುರುಬಲ ತುಂಬ ಚೆನ್ನಾಗಿದೆ. ಗುರುಬಲ ಚೆನ್ನಾಗಿದ್ರೂ ಸಹ ವ್ಯವಹಾರಗಳು ಮತ್ತೆ ಆಗ್ತಾ ಇಲ್ಲ. ಈಗ ಗುರುಬಲ ಬಂದಮೇಲೆ ನಮ್ಗೆ ಸಕ್ಸಸ್ ಆಗಬೇಕಲ್ಲ. ಮದುವೆ ಮುಂಜಿಗಳು, ಅಂದುಕೊಂಡಂಥ ಕೆಲಸ ಕಾರ್ಯಗಳು, ವ್ಯವಹಾರಗಳು ಇವೆಲ್ಲವೂ ಸಕ್ಸಸ್ ಆಗಬೇಕು. ಆದರೆ ಕರ್ಕಟಕ ರಾಶಿಗೆ ಮತ್ತೆ ಆಗ್ತಾ ಇಲ್ಲ. ಒಂದು ಸ್ವಲ್ಪ ದಿನಗಳ ಕಾಲ ಚೆನ್ನಾಗಿ ಓಡಾಡ್ತು, ವ್ಯವಹಾರಗಳನ್ನು ಮಾಡಲಿಕ್ಕೆ ಭಾಳ ಉತ್ಸಾಹದಲ್ಲಿದ್ವಿ. ಆದರೆ ಈಗ ಬರ್ತಾ ಬರ್ತಾ ಮತ್ತೆ ಅದು ಕ್ಷೀಣವಾಗ್ತಾ ಇದೆ, ಆಗ್ತಾ ಇಲ್ಲ. ಬಂದರೆ ವಧುವರರ ಅನ್ವೇಷಣೆಗಳಾಗತ್ತೆ, ಮತ್ತೆ ಕೈ ತಪ್ಪೋಗುತ್ತೆ. ಇದೇನು ಕೆಲಸ ಆಗುವಂಥ ಸ್ಥಿತಿಗೆ ಬಂದ್ಬಿಡುತ್ತೆ, ಮತ್ತೆ ಕೈ ತಪ್ಪೋಗುತ್ತೆ. ಕಾರಣ ನಿಮ್ಮ ಜನ್ಮರಾಶಿಗೆ ಬಂದಂತಹ ಕುಜಗ್ರಹ. ಕರ್ಕಾಟಕ ರಾಶಿಯವರೆಗೆ ಜನ್ಮದಲ್ಲಿ ಬಂದಂತಹ ಕುಜಗ್ರಹ ಗುರುವಿನ ಬಲವನ್ನು ಶೂನ್ಯ ಮಾಡಿದ. ಜೊತೆಯಲ್ಲಿ ನಿಮಗೆ ಕರ್ಕಾಟಕ ರಾಶಿಯವರಿಗೆ ಲಗ್ನದೋಷದಿಂದ ಕೂಡಿರುವಂತಹ ಶುಕ್ರಗ್ರಹ, ಶುಕ್ರುವಿನ ಶುಕ್ರನ ನೇರ ದೃಷ್ಟಿ ಕರ್ಕಾಟಕ ರಾಶಿ ಮೇಲೆ ಬೀಳುತ್ತೆ. ಈ ಶುಕ್ರನ ನಾವು ಮಾಂಗಲ್ಯಕಾರಕ ಅಂತ ಹೇಳ್ತಿರ್ತೇವೆ. ಹಣಕಾಸಿಗೂ ಕಾರಕ, ಮಾಂಗಲ್ಯಕ್ಕೂ ಕಾರಕನಾದಂಥವನು ಶುಕ್ರಗ್ರಹ. ಶುಕ್ರುವಿನ ಬಲ ಗುರುವಿನ ಬಲ ಎಷ್ಟು ಬೇಕೋ ಅಷ್ಟೇ ಪ್ರಮಾಣದಲ್ಲಿ ಶುಕ್ರಬಲನೂ ಬೇಕು. ಈ ಕರ್ಕಾಟಕ ರಾಶಿಯವರಿಗೆ ಈ ವಿವಾಹದಲ್ಲಿ, ದಾಂಪತ್ಯಗಳಲ್ಲಿ ಕಲಹಗಳಾಗ್ತಿರುವಂಥದ್ದು, ಅಡೆತಡೆಗಳಾಗ್ತಿರುವಂಥದ್ದು, ಸಮಸ್ಯೆಗಳಾಗ್ತಿರುವಂಥದ್ದು, ವ್ಯಾಪಾರ ವ್ಯವಹಾರದಲ್ಲೂ ಅಡೆತಡೆಗಳಾಗುವುದಕ್ಕೆ ಮುಖ್ಯವಾದಂತಹ ಕಾರಣಕರ್ತರು ಶುಕ್ರಗ್ರಹ ಮತ್ತು ಕುಜಗ್ರಹ. ಇದರಿಂದ ನಿಮಗೆ ಬಂದಂತಹ ಅದೃಷ್ಟವೂ ಅದೃಷ್ಟಹೀನವಾಗುತ್ತೆ, ಬಂದಂತಹ ಅದೃಷ್ಟ ಅದೃಷ್ಟಹೀನವಾಗತ್ತೆ. ಏನಕ್ಕೆ ಅಂತಂದರೆ ಬರುವಂತಹ ಶುಭಗ್ರಹಗಳು ಪಾಪಗ್ರಹಗಳಾದಾಗ.
ಆದ್ದರಿಂದ ಈ ಕರ್ಕಾಟಕ ರಾಶಿಯವರಿಗೆ ನೀವು ಏನು ಬೇಕಾದರೂ ನೀವು ತಡ್ಕೊಳ್ಬೋದು, ಆದರೆ ಕುಜನ ಪ್ರಭಾವವನ್ನು ತಡ್ಕೊಳ್ಳಿಕ್ಕೆ ಸಾಧ್ಯವಾಗೋದಿಲ್ಲ. ಅವನ ಕ್ರೂರತೆ ಬಹಳ ಹೆಚ್ಚಾಗುತ್ತೆ. ಶನಿಗಿಂತಲೂ ದೊಡ್ಡ ಕ್ರೂರತೆಯನ್ನು ತೋರಿಸುವಂಥವನು ಕುಜಗ್ರಹ. ಆದ್ದರಿಂದ ನಾನು ಹೇಳುವಂಥದ್ದು, ಈ ಕರ್ಕಾಟಕ ರಾಶಿಯವರು ನೀವು ವೃಕ್ಷ ಪ್ರದಕ್ಷಿಣೆಯನ್ನು ಮಾಡಿ. ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ಮಹಾವಿಷ್ಣು ರೂಪಿಣೆ ಅಗ್ರತೋ ರುದ್ರರೂಪೇಣ ವೃಕ್ಷರಾಜಾಯತೆ ನಮಃ. ಈ ವೃಕ್ಷನನ್ನು ಪ್ರದಕ್ಷಿಣೆ ಮಾಡುವಂಥದ್ದು ಕಲ್ಲು ಯಾವುದು ಅಂತಂದರೆ ನಮಗೆ ಅಶ್ವತ್ಥ ವೃಕ್ಷ, ಅರಳಿ ಕಟ್ಟೆಯನ್ನು ಸುತ್ತುವುದನ್ನು ನೀವು ಅಭ್ಯಾಸ ಮಾಡ್ಕೊಳ್ಳಿ. ಜೊತೆಯಲ್ಲಿ ನಿಮಗೆ ಹತ್ತಿರದಲ್ಲೆಲ್ಲಾದರೂ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಸಿಕ್ಕಿದ್ರೆ ಅದನ್ನು ಆರಾಧನೆ ಮಾಡಿ ಅನುಕೂಲವಾಗುತ್ತೆ ಅಂತ ಹೇಳ್ತಾ ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ಮಂಗಳವನ್ನಾಡ್ತೇನೆ. ಭಗವಂತ ನಿಮಗೆ ಒಳಿತನ್ನು ಮಾಡಲಿ.